ಹಾಯ್, ಹಲೋ, ನಮಸ್ತೆ, welcome to my show and this is MCVJ Kousalya. ನಮ್ಮ ದಸರಾದ ಆನೆಗಳಲ್ಲಿ one of the senior most ಆನೆ ಅಂತಂದರೆ ಅವನು ಪ್ರಶಾಂತ. ಸೊ ಪ್ರಶಾಂತ ಎಷ್ಟು ಪ್ರಶಾಂತವಾಗಿ ದುಬಾರೆ ಎಲಿಫೆಂಟ್ ಕ್ಯಾಂಪ್ನಲ್ಲಿ ಇವತ್ತು ಎಲ್ಲ ಬಂದಂಥವರಿಗೆ ಹಾಯ್ ಮಾಡಿ ಪೋಸ್ ಕೊಟ್ಟು ಈಗ ವಾಪಸ್ ಕಾಡಿಗೆ ಹೊರಟಿದ್ದಾನೆ. ಸೊ ನಿಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಏನು ಅರ್ಜುನನ ಒಂದು ಇನ್ಸಿಡೆಂಟ್ ನಡೀತು, ಆ ಸಂದರ್ಭದಲ್ಲಿ ಪ್ರಶಾಂತ ಕೂಡ ಆ ಒಂದು ಕಾರ್ಯಾಚರಣೆಗೆ ಹೋಗಿದ್ದ ಅನ್ನೋದನ್ನು ತಿಳ್ಕೊಂಡಿದ್ವಿ. ಆ್ಯಂಡ್ ಅವನಿಗೆ ಕೂಡ ಅರವಳಿಕೆ ಮದ್ದು ಬಿದ್ದಿತ್ತು ಆ್ಯಂಡ್ ಅದರಿಂದ ಅವನು ಮತ್ತೆ ಹುಷಾರಾದ. ಸೊ ಇವೆಲ್ಲವನ್ನು ನೋಡೋದಾದ ಅಂದರೆ ಇದೆಲ್ಲವನ್ನು ಕೇಳಿದ ಬಳಿಕ ಪ್ರಶಾಂತ ಹೇಗಿದ್ದಾನೆ ಅನ್ನುವಂಥ ಪ್ರಶ್ನೆ ಇತ್ತು. ಸೊ ಪ್ರಶಾಂತ ಆರಾಮಾಗಿದ್ದಾನೆ. ಮತ್ತೆ ಅವನು ವಾಪಸ್ ತನ್ನ ಎಲಿಫೆಂಟ್ ಕ್ಯಾಂಪ್ ಏನಿದೆ ದುಬಾರೆ ಎಲಿಫೆಂಟ್ ಕ್ಯಾಂಪ್ನಲ್ಲಿ ಅವನು ತನ್ನ ಕೆಲಸವನ್ನು ಮಾಡ್ತಾ ಇದ್ದಾನೆ, ನೋಡ್ಬೋದಾಗಿದೆ. ಸೊ ಈಗ ಅವನು ಕಾಡಿಗೆ ಅವನನ್ನು ಬಿಡುವಂಥ ಸಮಯ. ಅಂದರೆ ನಾರ್ಮಲಿ ಒಂದು ಸರ್ಟನ್ ಟೈಮ್ ಏನಿದೆ ಆ ಟೈಮ್ ಆದಮೇಲೆ ಕಾಡಿಗೆ ಆನೆಗಳನ್ನು ಕಳಿಸ್ತಾರೆ. ಸೊ ಪ್ರಶಾಂತನಿಗೆ ಈಗ ಆಲ್ಮೋಸ್ಟ್ ಒಂದು 50-55 ವರ್ಷ ಅಲ್ವಾ? ಹಾಂ. ಸೊ ದಸರಾನಲ್ಲಿ ಇವನಿಗೂ ಕೂಡ ಅಷ್ಟೇ ಆಲ್ಮೋಸ್ಟ್ ಬಹಳಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ. I think approximately ಒಂದು 10 ವರ್ಷ ಅವನು ಇದಕ್ಕೆ ಮುಂಚೆನೂ ಭಾಗವಹಿಸಿದ್ದಾನೆ. ಆ್ಯಂಡ್ ಇವಾಗ ಮಧ್ಯದಲ್ಲಿ ಆಫ್ಟರ್ ಅ ಗ್ಯಾಪ್ ಈ ವರ್ಷ ಬಂದಿದ್ದು. ಅರೇ ಓಕೆ. ಸೊ ಈಗ he's fit and good. And ಒಂದು ಏನಂತಂದರೆ ಎಲ್ಲ ಒಂದು ಕಡೆ ಆ ಎಲ್ಲ ಅಚಾತುರ್ಯ ಏನು ನಡೀತು ಅದು ಅರ್ಜುನನ ಒಟ್ಟಿಗೆ ಕೊನೆಯಾಗಿ ಮಿಕ್ಕುಳಿದ ಆನೆಗಳೆಲ್ಲ ಮತ್ತೆ ಎಂದಿನಂತೆ ತನ್ನ ದಿನಚರಿಯನ್ನು ಮಾಡ್ತಾ ಇರುವಂಥದ್ದು ಒಂದು ಕಡೆ ಸಮಾಧಾನದ ಸಂಗತಿ ಅಂತ ಹೇಳ್ಬೋದು. ಯಾಕಂದರೆ ಗೊತ್ತಿದ್ದಾಗೆ ಭೀಮಾ ಇದ್ದ, ಪ್ರಶಾಂತ ಇದ್ದ, ಹಾಗೆ ಸುಗ್ರೀವ ಇದ್ದ, ಈ ಎಲ್ಲ ಆನೆಗಳು, ಧನಂಜಯ, ಎಸ್ ಧನಂಜಯ ಕೂಡ ಒನ್ ಆಫ್ the elephant ಅದರ ಜೊತೆ ಇದ್ದಿದ್ದು, ಅಶ್ವತ್ಥಾಮ ಇದ್ದ. ಸೊ ಅದೆಲ್ಲದರ ಮಧ್ಯೆ Prashantha is also fit and good and fine ಅಂತ ಹೇಳ್ಬೋದು. And as usual it is started his daily routine. ಬಂದಂಥ ಎಲ್ಲ ಏನು ವಿಸಿಟರ್ಸ್ ಇರ್ತಾರೆ, ಅವ್ರ ಜೊತೆಗೆ ಚೆನ್ನಾಗಿ ಹೊಂದಾಣಿಕೆ ಆಗ್ತಿದ್ದಾನೆ. ಸೊ ಎಲ್ಲರ ಜೊತೆ ಆರಾಮಾಗಿದ್ದಾನ, ಮಾಮೂಲಿ ಥರ ಇವಾಗ ಏನು ತೊಂದರೆ ಇಲ್ಲ, ಆರೋಗ್ಯ ಚೆನ್ನಾಗಿದೆಯಾ? ಓಕೆ. ಸೊ ಊಟ ತಿಂಡಿ ಎಲ್ಲ ರೆಗ್ಯುಲರ್ ಆಗಿ ಅದ್ರದ್ದು ಏನಾಗ್ತಾ ಇದೆ ಆಗ್ತಾ ಇದೆ. ಬರುವಂಥ ವಿಸಿಟರ್ಸ್ ಜೊತೆ ಎಲ್ಲ ಕಾಮಾಗಿರ್ತಾನ, ಏನೂ ಟೆನ್ಷನ್ ಇಲ್ಲ ಇವಾಗ. ಓಕೆ. ಸೊ ಅದು ಆ ಇನ್ಸಿಡೆಂಟ್ ಆದಮೇಲೆ ಒಂದು ಸ್ವಲ್ಪ ರೆಸ್ಟ್ ಕೊಟ್ಟಿದ್ರಾ? ಕೊಟ್ಟಿದ್ರಿ. ಓಕೆ. ಈಗ ಅದರೆಲ್ಲ ಅದಾದಮೇಲೆ ರೆಗ್ಯುಲರ್ ಆಗಿ ಈಗಿದ್ದಾನೆ. ಓಕೆ. ಇವಾಗ ಕಾಡಿಗೆ ಬಿಟ್ಬಿಡ್ತೀರಾ?
ಈಗ ಸಂಜೆ 4
ಬಿಟ್ಬಿಟ್ಟು ಮತ್ತೆ ಕರ್ಕೊಂಬರೋದು ಸಂಜೆ 4 ಗಂಟೆ ತಿರ್ಗಾ ಸೆಕೆಂಡ್ ವಿಸಿಟಿಂಗ್ ಅವರ್ಸ್ ಇರುತ್ತಲ್ಲ ಆ ಟೈಮಿಗೆ ಅವಾಗಲೂ ಫೀಡಿಂಗ್ಸ್ ಕೊಡಿಸ್ತೀರಾ ಇದಕ್ಕೆ? ಓಕೆ. ಇವಾಗ ಸದ್ಯಕ್ಕೆ ಏನು ಅಲ್ಲಿಂದ ಹುಲ್ಲಿಂದು ಕುಸುರೆ ಥರ ಮಾಡಿದ್ರಲ್ಲ ಅದೇ ಕೊಟ್ಟಿರೋದ ಈಗ ಫೀಡಿಂಗು?
ಅದೇ ಮತ್ತೆ ಮುದ್ದೆ
ಹಾಂ, ಫಸ್ಟ್ ರೌಂಡ್ ಒಂದು ಮುದ್ದೆ ಆಗಿರುತ್ತೆ.
ಮುದ್ದೆ ಆಗಿತ್ತು, 9 ಗಂಟೆ ಆಗಿತ್ತು.
ಹಾಂ.
ಮತ್ತೆ 11 ಗಂಟೆಗೆ ಫೀಡಿಂಗ್ ಕಾಯಿ ಬೆಲ್ಲ.
ಹ್ಞೂ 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 ಹ್ಞೂ. ಈಗ ಎಷ್ಟು ದೂರ ಹೋಗಿರ್ತಾನೆ ಬಿಟ್ಟರೆ?
ಈಗ ಬಿಟ್ಟರೆ ಒಂದು 5-6 ಕಿಲೋಮೀಟರ್ ಹೋಗಿ.
5-6 ಕಿಲೋಮೀಟ್ರು. ಮತ್ತೆ ತಿರ್ಗಾ ನೀವು ಕರ್ಕೊಂಬರ್ಬೇಕು. ಸೊ ಏನು ಹೆಸರು ಹಿಡ್ದು ಹೋಗ್ತೀರಾ, ಯಾವ ಥರ ಹೋಗ್ತೀರಾ?
ಮಾಮೂಲಿ ಪ್ರಶಾಂತ್.
ಹಾಂ, ರೆಸ್ಪಾಂಡ್ ಮಾಡ್ತಾನೆ ಕೂಗಿದ ತಕ್ಷಣ, ಪ್ರಶಾಂತ ಅಂದಿದ ತಕ್ಷಣ. ಓಕೆ. ಸೊ ಮುಟ್ಲ ನಾನೊಂದ್ಸಲ?
ಮುಟ್ಟಿ ಮುಟ್ಟಿ.
ಆ ರಾಜಾ. ಓಕೆ ಓಕೆ ಮಾ, ಓಕೆ. ಎಸ್.
ಹಾಂ, ಇವನಿಗೆ ಇದೆಲ್ಲ ಸ್ಕ್ರ್ಯಾಚ್ ಆಗಿತ್ತಲ್ಲ, ಹೋಯ್ತಾ? ಸೊ ಈಗ ಪ್ರಶಾಂತ ಎಂದಿನಂತೆ ಪ್ರಶಾಂತವಾಗಿ ಅವನ ದಿನಚರಿಯನ್ನು ಮುಗಿಸಿ ಕಾಡಿಗೆ ಹೋಗ್ತಾ ಇದ್ದಾನೆ. ಎಲ್ಲೋ ಒಂದು ಕಡೆ ಪ್ರಶಾಂತನನ್ನು ನೋಡಿದಾಗ ನಮ್ಗನ್ಸೋದು, ಅರ್ಜುನ ಇವನನ್ನು ಅಥವಾ ಇವನ ಜೊತೆಲಿದ್ದಂಥ ಸಂಗಡಿಗ ಒಂದು ಆನೆಗಳು ಏನು ಬಂದಿದ್ರು ಅದನ್ನು ಕಾಪಾಡೋದಕ್ಕೋಸ್ಕರ ಪ್ರಾಣ ತೆತ್ತದ್ನೇನೋ ಅಂತ ಅನ್ನುವಂಥದ್ದು. ಆ್ಯಂಡ್ ಈ ಪ್ರಶಾಂತನ್ ಕೂಡ ಅವತ್ತು ಹೇಗಾಗಿತ್ತು ಅಂತಂದರೆ, ಅವನಿಗೆ ಅರವಳಿಕೆ ಮದ್ದು ಬೀಳ್ತು, ಅವನೊಂದು ಕಡೆ ಬಿದ್ದುಬಿಟ್ಟಿದ್ದ, ಅವನನ್ನು ಎಬ್ರಿಸೋದು ಕೂಡ ದೊಡ್ಡ ವಿಚಾರ ಆಗಿತ್ತು. ಯಾಕೆಂದರೆ ಬೈ ಚಾನ್ಸ್ ಅವನು ಎದೊಳ್ಳಿಲ್ಲ ಅಂದಿದ್ರೆ ಆ ಆನೆ ಎಲ್ಲೋ ಒಂದು ಕಡೆ ಪ್ರಶಾಂತನ ಅಟ್ಯಾಕ್ ಮಾಡ್ತಿತ್ತೇನೋ ಅನ್ನುವಂಥದ್ದು. It's just an assumption, ಗೊತ್ತಿಲ್ಲ ಬಟ್ ಆ ಸಿಚುವೇಷನಲ್ಲಿ ಏನಾಗ್ತಿತ್ತು ಅಂತ. ಬಟ್ ಅರ್ಜುನ ಹ್ಯಾಸ್ ಫಾಟ್ ಎಲ್ಲ ಆನೆಗಳಿಗೋಸ್ಕರ, ಎಲ್ಲ ಅಲ್ಲಿ ಬಂದಂಥ ಸಿಬ್ಬಂದಿ ವರ್ಗದವ್ರಿಗೋಸ್ಕರ, ಮಾವುತರಿಗೋಸ್ಕರ ಅವನು ನಿಂತ, ನಾನು ಗುದ್ದಾಡ್ತೀನಿ ಪರವಾಗಿಲ್ಲ ಅಂತ ಹೇಳಿ. ಸೊ ಅದರ ಪ್ರಯುಕ್ತ ಇವತ್ತು ನಾವು ದುಬಾರೆ ಎಲಿಫೆಂಟ್ ಕ್ಯಾಂಪಿಗೆ ಬಂದರೆ ಪ್ರಶಾಂತನನ್ನು ನೋಡ್ಬೋದು. ಬಹುಪಾಲು ದಸರಾದ ಆನೆಗಳನ್ನು ನಾವು ಈ ಒಂದು ಜಾಗದಲ್ಲಿ ನೋಡ್ಬೋದಾಗಿದೆ. ಸೊ ನಾವೀಗಾಗಲೇ ಭೇಟಿ ಮಾಡಿದ ಹಾಗೆ ಏನಂತಂದರೆ ಧನಂಜಯ ಆಗಿರ್ಬೋದು, ಕಂಜನ್ ಆಗಿರ್ಬೋದು, ಪ್ರಶಾಂತ್ ಆಗಿರ್ಬೋದು, ಇನ್ನು ಶ್ರೀರಾಮ, ಗೋಪಿ, ಹೀಗೆ ಹಲವಾರು ನಮ್ಮ ದಸರಾಗೆ ಭಾಗವಹಿಸಿದಂಥ ಆನೆಗಳು ದುಬಾರೆ ಎಲಿಫೆಂಟ್ ಕ್ಯಾಂಪ್ನಲ್ಲಿದೆ. ಸೊ ಸರ್ಟನ್ ಟೈಮಿಂಗ್ ಏನಿರುತ್ತೆ ಆ ಟೈಮಿಂಗಿಗೆ ಮಾತ್ರ ವಿಸಿಟರ್ಸು ಬಂದು ವಿಸಿಟ್ ಮಾಡಬೇಕು. ಇನ್ನು ಮಿಕ್ಕುಳಿದ ಸಮಯದಲ್ಲಿ ಅವು ತನ್ನ ಪಾಡಿಗೆ ತಾವು ಕಾಡಿಗೆ ಹೋಗಿರ್ತವೆ. ಅದರದ್ದು ಒಂದು ಪ್ರೋಟೀನ್ ಫುಡ್ ಏನಿರುತ್ತೆ ಅವೇ ಆಯ್ಕೆ ಮಾಡಿಕೊಂಡು ತಿನ್ಕೊಂಡು ಮತ್ತೆ ವಾಪಸ್ಸು 4, 4:30 ಸಮಯಕ್ಕೆ ಬಂದು ವಿಸಿಟರ್ಸ್ ಮುಂದೆ ಆರಾಮಾಗಿ ಒಳ್ಳೆ ಥರದಲ್ಲಿ ಪೋಸ್ ಕೊಟ್ಕೊಂಡು ನಿಂತ್ಕೊಳ್ತವೆ. ನಿಜವಾಗ್ಲೂ ಇದನ್ನು ನೋಡೋದೇ ಭಾಳ ಸುಂದರ. ನೀವೇನಾದ್ರು ನಿಮಗೆ ಬಿಡು ಸಮಯ ಸಿಕ್ಕಿದಾಗ ಈ ಭಾಗದಲ್ಲಿ ಬಂದರೆ ದುಬಾರೆ ಎಲಿಫೆಂಟ್ ಕ್ಯಾಂಪ್, ಆ ಕಡೆ ನೀವು ಸಕ್ಕರೆ ಬೈಲು ಯಾವುದನ್ನಾದರೂ ವಿಸಿಟ್ ಮಾಡಿ.